ಭಾನುವಾರ ಬಂತು ಅಂದ್ರೆ ಬಿಸಿ ಬಿಸಿ ಬೆಣ್ಣೆ ದೋಸೆ ತಿನ್ನಕ್ಕೆ ನಾನು ನೀವು ಹೋಗೋ ಜಾಗ ಯಾವುದು? ಈ ಜಾಗದ ಬಗ್ಗೆ ನಂಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತು ಅನ್ಕೋತೀನಿ. ಹಾಗಾಗಿ ಅಲ್ಲಿ ಕಾಲ ಕಾಲಕ್ಕೆ ನಡೆಯುವಂಥ ಒಂದು ಕತೆ ಹೇಳೋದಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ನಮ್ಮ ಈ ಕತೆ ಹೀರೋ ಹೆಸರು ಸುಮಿತ್ ಅಂತ. ಇವನಿಗೆ ಬೆಣ್ಣೆ ದೋಸೆ ಅಂದ್ರೆ ಪ್ರಾಣ, ಆದ್ರೆ ಸುರಭಿ ಅಂದ್ರೆ ಪಂಚಪ್ರಾಣ. ಇವಳಿಗೂ ಅಂತಂದ್ರೆ ಇಷ್ಟ, ಆದ್ರೆ ಹೇಳ್ಕೊಳಕ್ ಸ್ವಲ್ಪ ಕಷ್ಟ. ಇಷ್ಟಪಡೋರ್ಗೆ ಲೈನ್ ಹೊಡೆಯೋದು ಹಳೆ ಕಾಲ, ಇಷ್ಟಪಡೋರ್ ಜೊತೆ ಲೈನಲ್ಲಿ ನಿಂತ್ಕೊಳ್ಳೋದು ಹೊಸ ಕಾಲ. ಈ ಹೋಟ್ಲಿಗೆ ಹುಡುಗ ಹುಡುಗಿ ಮಾತ್ರ ಬರ್ತಾರೆ ಅನ್ಕೋಬೇಡಿ. ಚಿಕ್ಕ ಮಕ್ಳಿಂದ ಹಿಡಿದು ದೊಡ್ಡ ಮಕ್ಳ ತನಕ ಇಲ್ಲಿಗೆ ಯಾರೇ ಬಂದ್ರು ಆರ್ಡರ್ ಮಾಡೋ ಐಟಮ್ ಮಾತ್ರ ಒಂದೇನೆ.
ಅಣ್ಣ, ಎರಡು ಬೆಣ್ಣೆ ಮಸಾಲೆ. ನಮಗೂ ನಾಲ್ಕು ಬೆಣ್ಣೆ ಮಸಾಲೆ.
ನಮಗೂ ನಾಲ್ಕು ಬೆಣ್ಣೆ ಮಸಾಲೆ.
ಆದ್ರೆ ನಮ್ಮ ಹೀರೋಗೆ ಇವತ್ತು ಇವಳು ಇಂಪ್ರೆಸ್ ಮಾಡಬೇಕು ಅನ್ನೋ ಆಸೆ. ಬೆಣ್ಣೆ ಮಸಾಲೆ ಸೇಫ್ ಆಪ್ಷನ್ನು, ಆದ್ರೆ ಅದ್ರ ಜೊತೆಗೆ ಇನ್ನೇನ್ ಸರ್ಪ್ರೈಸ್ ಕೊಡ್ಬೋದು ಅಂತ ಯೋಚನೆ ಮಾಡ್ದ. ಹುಚ್ಚು ಧೈರ್ಯ ಮಾಡಿ ವೇಟರ್ನ ಕೇಳೇ ಬಿಟ್ಟ.
ಅಣ್ಣ, ಬೇರೆ ಏನಿದೆ?
ಸರ್, ಬೇಸಿಗೆ ಅಂತ ಮ್ಯಾಂಗೋ ಕೇಸರಿ ಬಾತ್ ಶುರು ಮಾಡಿದ್ದೀವಿ, ಟ್ರೈ ಮಾಡ್ತೀರಾ? ಹೊಡೆದ ನಮ್ಮ ಹೀರೋ ಜಾಕ್ ಪಾಟ್. ಈ ಬೇಸಿಗೆಯಲ್ಲಿ ಒಳ್ಳೆ ಮಾವಿನ ಹಣ್ಣಿಂದ ಫ್ರೆಶ್ ಕೇಸರಿ ಬಾತ್ ಮಾಡಿದ್ರೆ ಯಾರು ತಾನೇ ಇಷ್ಟಪಡಲ್ಲ ಹೇಳಿ? ಇಷ್ಟಪಡೋರ್ಗೋಸ್ಕರ ಇಷ್ಟಾದ್ರೂ ಕಷ್ಟಪಡ್ಲಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ನೀವು ನೆಕ್ಸ್ಟ್ ಟೈಮ್ CTR ಬಂದಾಗ ಮ್ಯಾಂಗೋ ಕೇಸರಿ ಬಾತ್ ನೆನ್ಸ್ಕೊಳ್ಳೋದನ್ನ ಮರಿಬೇಡಿ.